Hello, welcome back to my new vlog. Yes guys, on the way ಊರಿಗೆ ಹೋಗ್ತಾ ಇದ್ದೀನಿ. ಅಪ್ಪು ಫೋನ್ ಮಾಡಲೇ ಇಲ್ಲ, ನಾನು ಬ್ಯುಸಿ ಆಗಿಬಿಟ್ಟೆ, ಪಾರ್ಸಲ್ ಇಸ್ಕೊಂಬಂದಿದ್ದು ಅದು ಇದು ಅಂತ. ನೋಡ್ಬೇಕು ಹೇಗಿರುತ್ತೆ ಅವನ ರಿಯಾಕ್ಷನ್ ಅಂತ. ಆ್ಯಂಡ್ ನಾವು ಬೆಳಗ್ಗೆ ಐದುವರೆಗೆ ಎದ್ದು ಸ್ನಾನ ಮಾಡಿಕೊಂಡು ಗೊಂಬೆಗೂ ರೆಡಿ ಮಾಡಿಕೊಂಡು ನಮ್ಮದವರು ಫುಲ್ ರೆಡಿಯಾಗಿ ಹೋಗ್ತಾ ಇದ್ವಿ. ನಾನಿನ್ನೂ ಹೊಸ ಸೀರೆ ವೇರ್ ಮಾಡಿಲ್ಲ, ಬಟ್ ಗೊಂಬೆ ಹೊಸ ಡ್ರೆಸ್ನ ಹಾಕ್ಕೊಂಡಿದ್ದಾಳೆ. ನಾನು ಇದು ಇನ್ವಿಟೇಷನ್ ಕಾರ್ಡ್ ಕೊಡಬೇಕು ನಾನು ನನ್ನ ಫ್ರೆಂಡ್ ಮನೆಗೆಲ್ಲ. ನಾನು ಮತ್ತೆ ಇನ್ನೊಂದು ಸಲ ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಇವಾಗ ಹೋಗಿ ನಂದು ನಮ್ಮ ಮನೆಯದು ಒಲೆ ಇಲ್ಲಿ ನಮ್ಮನೆ ಇತ್ತು, ಅದಕ್ಕೆ ಅದನ್ನು ಅವ್ರಿಗೆ ಅಡುಗೆ ಮಾಡೋಕ್ಕೆ ಕೊಟ್ಟು ಇದೇ ಸೀರೆಯಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಹೋಗ್ತೀನಿ. ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬಂದು ಆಮೇಲೆ ಸೀರೆ ಎಲ್ಲ ಚೇಂಜ್ ಮಾಡಿ ಪೂಜೆ ಮಾಡ್ತೀನಿ. ಅದಕ್ಕೆ ಇವಾಗ ವೇರ್ ಮಾಡಿರೋ ಸೀರೆನೇ ವೇರ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಆಲ್ರೆಡಿ ಕೆ ಆರ್ ನಗರ ಬಿಟ್ವಿ. ಇವಾಗ ಎಂಟು ಕಾಲು ಕರೆಕ್ಟಾಗಿ ಅರ್ಕೇಶ್ವರ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಏನು ಚೇಂಜಸ್ ಆಗಿದೆ ಊರಲ್ಲಿ ಅಂತ. ಏನೇ ಚೇಂಜಸ್ ಆಗಿರಲ್ಲ, ಇದ್ದಂಗೆ ಇರುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ಖುಷಿ ನೋಡಿ, ನಮ್ಮೂರ ದೇವಸ್ಥಾನ ನೋಡಿ, ಅರ್ಕೇಶ್ವರ ದೇವಸ್ಥಾನ.
ಎಲ್ಲಿಗೆ ಬಂದದೆ ಮುದ್ದುಗಿಣಿ? ಅಲ್ಲಿ ಮತ್ತೆ
ಅಪ್ಪ ಖುಷಿ ನೋಡಪ್ಪ. ಹಾಂ, ಇವಾಗ ಬಂದೆಮ್ಮ.
ಯಾರು ಬತ್ತು ಬಂಗಾರಿ?
ನಮ್ಮ ಮುದ್ದ ಖುಷಿ. ಏನು ಮಗನಿದೆ ಹೇಳ, ಮಿಸ್ ಮಾಡ್ಕೊಂಡ ಮಿಸ್ ಮಾಡ್ಕೊಳ್ಳಿಲ್ವ?
ಎಲ್ಲಿ ಎಲ್ಲಿ ಬಂದ್ಬಿಟ್ಟಿನೆಲ್ಲ ಕಾಟಕ್ಕೆ.
ಅಮ್ಮ ಇದು ಹಚ್ಕೊಡ್ತು ಓಲಿ ಅಂತ.
ಮತ್ತೆ ಈಗ ನನ್ನ ಮಿಸ್ ಮಾಡ್ಕೊಂಡ ಮಿಸ್ ಮಾಡ್ಕೊಂಡಿಲ್ವ ಹೇಳು? ಇಲ್ವಾ? ಅಮ್ಮ ಗಾಡ್, ನೀನು ಅಷ್ಟೊಂದು ಅಳ್ತಾ ಇದ್ದೆ. ಮತ್ತೆ ನಾವೀಗ ಹೋಯ್ತೀವಿ ಮತ್ತೆ ಹಂಗಾರೆ ನೀನಿಲ್ಲ. ಎಸ್ ಗೈಸ್, ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಕೂತಿ ಮಾತಾಡಿ ಇವಾಗ ನಾವು ಕೆ ಆರ್ ನಗರ ಹೋಗ್ತಾ ಇದ್ದೀವಿ ರಿಟರ್ನು, because ನಾವು ಮತ್ತೆ ಬರೋಕ್ಕಾಗಲ್ಲ. ಸೊ ಇರೋದೊಂದು ಫಿಫ್ಟೀನ್ ಡೇಸಲ್ಲಿ ನಾವು ಮತ್ತೆ ಕೆ ಆರ್ ನಗರ ಕೂಡ ಪ್ಲ್ಯಾನ್ ಅಂತೂ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಈಗ ಅವರು ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ರೆಡಿ ಮಾಡ್ಕೋತಾ ಇದ್ದಾರೆ ಅಡುಗೆಗೆಲ್ಲ. ನಾನು ಮಾಡಿದ್ರೆ ಮಾಡಿದೆ ಅಂತ ಹೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ಗೈಸ್, ಏನು ಅಡುಗೆಗೆ ನಾನು ಹೆಲ್ಪ್ ಮಾಡಿಲ್ಲ, ಅವ್ರು ಮಾಡ್ಕೋತಾ ಇದ್ದಾರೆ. ನಾನು ಇನ್ವಿಟೇಷನ್ ಕಾರ್ಡ್ ಕೊಡೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ಬಾಂಬೆ ಹೋಗ್ತಿದ್ವಿ. ಅಪ್ಪು ಅಲ್ಲೇ ಇದ್ದಾನೆ, ಅವನಿಗೆ ಒಂದು ಬಟ್ಟೆ ತೊಗೋಬೇಕು ನಾಳೆ. ಅವನಿಗೆ ಏನಿದೆ fancy dress, Fancy dress ಹೀರೆಕಾಯ್ದು ನಿನ್ನೆ ಇಸ್ಕೊಂಡ್ವಲ್ಲ, ಅದಕ್ಕೆ ಒಂದು ಗ್ರೀನ್ ಕಲರ್ದು ಟೀ ಶರ್ಟು ಮತ್ತು ಒಂದು ಪ್ಯಾಂಟ್ ಬ್ಲ್ಯಾಕ್ ಕಲರ್ದು ತೊಗೋಬೇಕು.
Fancy dress.
ಈಗ ಹೋಗೋಣ, ಯಾರ್ಯಾರ ಫ್ರೆಂಡ್ ಮನೆಗೆ ಹೋಗ್ತೀನಿ ತೋರಿಸ್ತೀನಿ. ಆ್ಯಕ್ಚುಲಿ ಬಿಂದೋರ್ಗೆ ಬಿಂದೋರು ತುಂಬ ಕಾಲ್ ಮಾಡ್ತಾಯಿದ್ರು ನನಗೆ. ನನ್ನ ಮಾತು ಬಿಟ್ಟಾಗಿಂದನೂ ಕಾಲ್ ಮಾಡ್ತಾನೆ ಇದ್ದರು. ನಾನೇ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರು ಬೇರೆಯವ್ರ ನಂಬರಿಂದೆಲ್ಲ ಮಾಡ್ತಾಯಿದ್ರು. ಫೈನಲಿ ನಾನೇ ಕರಗಿ ಬಿಡು ಎಷ್ಟೊಂದು ಇದು ಮಾಡ್ತಿದ್ರಲ್ಲ ಅಂದ್ಕೊಂಡು ಸಿಕ್ಕಾಪಟ್ಟೆ ಸಾರಿ ಕೇಳಿದ್ದಾರೆ. ನನ್ನ ನನ್ನ ಮೆಸೇಜ್ ಎಲ್ಲ ಮಾಡಿದರೆ ಆ ಮೆಸೇಜಸ್ ಎಲ್ಲ ಹಂಗೆ ಇದೆ. ಸೊ ಹೋಗ್ತಾ ಇದ್ವಿ, ನೋಡೋಣ ಇವತ್ತು ಯಾರ್ಯಾರ ಮನೆಗೆ ಕೊಡ್ತೀವಿ ಅಂದ್ಬಿಟ್ಟು. ಸೊ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದಷ್ಟು ಫ್ರೆಂಡ್ಸ್ಗಳಿಗೆ ವೀಡಿಯೋಗೆ ಬರಲ್ಲ, ಅವ್ರದ್ದು ಯಾರ್ದು ಹಿಡಿಯಲ್ಲ, ವೀಡಿಯೋಗೆ ಬರೋ ಫ್ರೆಂಡ್ಸ್ಗಳನ್ನ ಹಿಡಿತೀನಿ. ಮನೆ ನೀತು ಮನೆಗೂ ಹೋಗಬೇಕು. ಇವಳು ಎಂಥವಳು ನೋಡಿ, ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಮುಖ ತೊಳಿತಾಳೆ. ಹಾಂ ತಿರ್ಗೆ ಹಾಯ್ ಅಪ್ಪು ಅಪ್ಪು ಅಪ್ಪು.
ಬಾರೋ.
ಅಣ್ಣ ಅಲ್ಲ, ಆ ಅಣ್ಣ ಅಲ್ಲ, ಈ ಅಣ್ಣ ಬೇರೆ, ಆ ಅಣ್ಣ ಬೇರೆ.
ಇವನು ಅಪ್ಪುನೆ.
ಅಲ್ಲಿ ಮೂತಿ ನೋಡು ಊದ್ಕೊಬಿಟ್ಟೈತೆ,
ಅಪ್ಪು
ಅಮ್ಮನಂಗೆ ಕಾಣ್ತದ್ರ.
ನನ್ನಂಗೆ ಇರೋದಾಳು. ಗೈಸ್ ಅವ್ರ ಮನೆಗೆ ಬಂದ್ರೆ ಏನು ಗೊತ್ತಾ, ಕೊಳ್ಳಪ್ಪಲೆ ಹಾಲು ಕೊಡ್ತಾಳೆ ನೋಡಿ. ಅಪ್ಪು ತಂಗಿ ಬೇಕು ತಮ್ಮ ಬೇಕು ಮಗನೇ?
ತಂಗಿ
ಯಾರು ಕೊಡ್ಬೇಕು? ಯಾರು ಕೊಡ್ತಾ ಇಲ್ಲ ಅಂದಲ್ಲ? ಬೇಕಾ ಬೇಡವಾ ನಿಂಗೆ ತಂಗಿ?
ಬೇಕು.
ಆದರೆ ಯಾರು ಕೊಡ್ತಾ ಇಲ್ಲ?
ಅಣ್ಣ
ಸೇಮ್ ಸೇಮ್.
ತಗೋ, ಇದೇ ತಗೋ. ಇಡ್ಸ್ಕೊತೀಯ? ಇವಳನ್ನೇ ಇಡ್ಸ್ಕೊತೀರಾ? ಇವಳನ್ನೇ ಇಡ್ಸ್ಕೊಳ್ಳಿ.
ಬೇಡ ಅಂತೆ, ಯಾರ ಅಮ್ಮನೇ ಕೊಡ್ಬೇಕಂತೆ. ಎಸ್ ಶೋಭಾ ಮನೆ ಊಟ ಮಾಡ್ತಾ ಇದ್ವಿ, ಸಾರಿ ಟಿಫನ್.
ತಗೋ ಟಿಫನ್.
ಎತ್ಕೋ,
ಊಟ ಮಾಡಿ
ಏನೇನೋ ಕಲ್ತ್ಬಿಟ್ಟವಳೆ ಚಟ್ನಿ ಪಟ್ನಿ ಮಾಡೋದು.
ಅಪ್ಪ ಎಲ್ಲ ಮಾಡ್ತೀನಿ ಕಣಪ್ಪ.
ನೀವು ಮೊದಲು ಏನಾದ್ರು ಮಾಡ್ತಿದ್ದೆ ಅಂದ್ಬಿಡ್ತೀನಿ ಕಾಲೇಜಿಗೆ ಹೋಗುವಾಗ. ಮಾಡ್ತಿದ್ದಾ?
ಹಾ,
ಇವಳಿಂದ ಲೇಟ್ ಆಗ್ತಾಯಿದೆ ನಮ್ಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ.
ಏನಿಲ್ಲ ಏನಿಲ್ಲ, ಹಾಗೇನು.
ಇಲ್ಲಿ ಆಂಟಿ, ಇಲ್ಲೇ ಸಾಂಬಾರು ಇಲ್ಲೇ ಹಚ್ಕೋತೀವಿ. ಅಕ್ಟೋಬರ್ ಐದನೇ ತಾರೀಕು ಮುಂಚೆನೆ ಬನ್ನಿ.
ಆಯ್ತು
ಹಾಂ, ಶನಿವಾರ ಭಾನುವಾರ
ಎಲ್ಲರೂ ಬರಬೇಕು.
ಆಯ್ತು ಆಯ್ತು, ಎಲ್ಲರೂ ಬರ್ತೀವಿ.
ಮಿಸ್ ಮಾಡಂಗಿಲ್ಲ, ಏನು ಕಾರಣ ಹೇಳಂಗಿಲ್ಲ, ಬರಲೇಬೇಕು.
ಆಯ್ತು ಆಯ್ತಪ್ಪ, ಆಯ್ತು. ಸರಿಯಪ್ಪ, ಆಯ್ತು. ಕುಂಕುಮ ತಗೋ.
ಇವಳು ನೋಡು
ಎಲ್ಲರೂ ಬರಲಿ ಅಂತ ಭಾನುವಾರನೇ ಇಟ್ಕೊಂಡಿರೋದು.
ಅಯ್ಯೋ ಅಕ್ಕ, ಫೋನ್.
ಗೈಸ್, ಇವಳು ಬಾಣ್ತಿ ಕುಲನ ನೋಡಿ.
ಇಲ್ಲ, ನೀರು ಬಂತು.
ಹಾಂ ನೀರು ಬತ್ತೈತಲ್ಲ ಮೀ, ಹಿಡಿಬೇಕಾ?
ಇಲ್ಲ ಇಲ್ಲ,
ಹೇಳು ಬಾಣ್ತಿ ಕುಲವ ರೋಡಿಗೆ ಬಂದು ನಿಂತಾಳು ನೋಡಿ.
ಏನು
ಬರಬೇಕು. ಹ್ಮ್
ಎಲ್ಲರೂ ಬರಬೇಕು. ಅಮ್ಮಂಗೂ ಹೇಳು, ಅಣ್ಣಂಗೆ ಹೇಳು.
ಖಂಡಿತ ಗೊಂಬೆ ಬರ್ತಾಳೆ, ಗೊಂಬೆ ಇಸ್ಕೊಂಡಿದ್ದಾಳೆ.
ಅಲ್ಲಿ ಹೆಂಗಾಗ್ತಾ ಇದೆ ನಮ್ಮ ಕಂದಮ್ಮ ನೋಡಿ.
ಸಿಕ್ಬಿಡ್ತು ಅದು, ನೆನ್ನೆಯಿಂದ ಸಿಕ್ಕಿಲ್ಲ ಅರ್ಧ ಕಟ್ಟಿಗೆ.
ಇಲ್ಲಿ ಇಲ್ಲಿ ನನ್ನ ಹತ್ರ ಇದೆ ಕಂದಮ್ಮ. ಇಲ್ಲಿ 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 ಇಲ್ಲಿ.
ಮಿಸ್ ಮಾಡಂಗಿಲ್ಲ.
ಹಾ ಖಂಡಿತ ಅಣ್ಣ, ಮಿಸ್ ಮಾಡಲ್ಲ.
ಆಯ್ತಾ?
ಗೊಂಬೆ ಮಿಸ್ ಮಾಡಬಾರ್ದಾ?
ಹ್ಞೂ, ಮಿಸ್ ಮಾಡಂಗಿಲ್ಲ.
ಇಸ್ಕೊಂಡಾಳೆ ಗೊಂಬೆ, ಮಿಸ್ ಮಾಡಲ್ಲ, ಖಂಡಿತ ಬರ್ತಾಳೆ ಗೊಂಬೆ. ಹಾ ಹಾ
ಅಣ್ಣಂಗೆ ಹೇಳು ಆಯ್ತಾ? ನೀತು
ಹೇಳ್ದಾ?
ಹೇಳು, ಅತ್ತೆ ಬರಬೇಕು ಅತ್ತೆ.
ಮಿಸ್ ಮಾಡಂಗಿಲ್ಲ. ಹಾ, ಮಿಸ್ ಮಾಡಂಗಿಲ್ಲ, ಬರಬೇಕು ಅನ್ನು. ಹಾ, ಸಂಡೇ ಇಟ್ಕೊಂಡಿದೀವಿ ನಾವು, ಅದಕ್ಕೇನೆ ಅಂತ.
ಬಾಯ್ ನೀನ್ ನನ್ನ ಹತ್ರ. ಅಯ್ಯೋ
ಗೈಸ್ ನೋಡಿ, ಬಿಂದೂರ್ ಮನೆಗೆ ಬಂದ್ವಿ. ಎಷ್ಟು ತಿಂಗಳಿಂದ ಮಾತಾಡ್ಸಿಲ್ಲ ಬಿಂದೂರೇ ಹೇಳಿ.
ಆಯ್ ಮೇಡಮ್, ಇವಾಗ್ಲಾದ್ರೂ ಮನ್ಸು ಕರ್ಕೊಬಿಟ್ಟು ಬಂದಿದ್ರಲ್ಲ ನೀವಾಗ.
ಅದು ಖುಷಿ ಪಡ್ಬೇಕಷ್ಟೇ ನಾನು. ಬಾಯ್ ಮಾಡು ಮಗನೇ, ಬಾಯ್.
ಒಂದು ಮೆಸೇಜ್ ನೋಡ್ರೆ ನಗ್ತಿರಾಗೈತೆ ಅಪ್ಪ ದೇವ್ರೆ.
ಹಾಯ್ ಮಾಡು ಮಗನೇ.
ಬಟ್ಟೆ ಅದು ಕರೆಕ್ಟಾಗಿ ಆಗುತ್ತಾ ನೋಡಿ. ಆಮೇಲೆ
ನೋಡಿ, ಲೈಫ್ ಚೇಂಜ್ ಮಾಡೋಕೆ ತೊಗೊಂಡು ಹೊರ್ಟೋಗೋಣ.
ಯಾಕೆ ತಗೋಬರಕ್
ಇನ್ನೇನು ಬರ್ಡೇ ಅಲ್ಲ ಅವನು.
ಅವ್ನ ಬರ್ಡೇ ಇದೆಯಲ್ಲ. ಅಯ್ಯೋ, ಆ ಥರದ್ದು ಅಪ್ಪಗೂ ಕೊಡಿ ಸೇಮು ಅಂತ.
ಹಾ.
ಮ ಶೋಭಾ ಅವ್ರ ಮಗಂಗೆ, ನಮ್ಮ ಮಗಂಗೆ, ನಿಮ್ಮ ಮಗಂಗೆ ತೊಗೊಳ್ಳೋಣ ಅಂತ.
ಹ್ಮ್ ಹ್ಮ್ ಶೋಭಂಗ ತಗೊಂಡ್ರಾ?
ಅವನ ಸೈಜ್ ಅಂತ ಇರೋದು ಅದು. ಇಲ್ಲ, ಸಿಗಲಿಲ್ಲ. ಅಪ್ಪಗೂ ಸಿಗಲಿಲ್ಲ, ಆ ಅಪ್ಪಗೂ ಸಿಗಲಿಲ್ಲ, ಇಬ್ರಿಗೂ ಸಿಗಲಿಲ್ಲ.
ಸೈಜ್ ಸಿಕ್ಕಲಿಲ್ಲ, ಇವನು ಮಾತ್ರ ಸಿಗ್ತಾ ಇಲ್ಲ.
ಫುಲ್ ಖುಷಿ ಮುಖದಲ್ಲಿ ನಗು ನೋಡಿ ನಾನು ಬರ್ತಿರೋದಕ್ಕೆ. ಫಂಕ್ಷನಿಗೆ ಬರ್ದಾದ್ರೆ ಐತೆ ಅಣ್ಣ, ಹೊಸಿ ಕತ್ತೆತ್ತಿ ಆ
ನಿಜವಾಗ್ಲೂ ಖುಷಿ ಆಯ್ತು. ನಿಜ.
ಫಂಕ್ಷನಿಗೆ ಬರಬೇಕು, ಮಿಸ್ ಮಾಡಂಗಿಲ್ಲ.
ಫಂಕ್ಷನಿಗೆ ಬರಬೇಕು.
ಭಾನುವಾರ
ಭಾನುವಾರ ಇದೆ. ಇಲ್ಲ ಅಣ್ಣ,
ಇಲ್ಲ,
ಐದನೇ ತಾರೀಕು,
ಅಕ್ಟೋಬರ್ ಐದು.
ಅಕ್ಟೋಬರ್ ಐದನೇ ತಾರೀಕು. ಇಸ್ಕೊಳ್ಳಿ, ಇಸ್ಕೊಳ್ಳಿ.
ಕುಟುಂಬ ಸಮೇತರಾಗಿ ಬನ್ನಿ.
ಅಕ್ಟೋಬರ್ ಐದನೇ ತಾರೀಕು ಭಾನುವಾರ ಮಿಸ್ ಮಾಡಂಗಿಲ್ಲ, ಎಲ್ಲರೂ ಬರಬೇಕು. ಅಮ್ಮಂಗೂ ಹೇಳಿ, ಅಪ್ಪಂಗೂ ಹೇಳಿ, ಹಾಂ, ಎಲ್ಲರೂ ಬನ್ನಿ, ಹಾಂ, ಮಿಸ್ ಮಾಡಬೇಡಿ.
ನಾ ಖಂಡಿತವಾಗ್ಲೂ ಅಣ್ಣ. ಇಲ್ಲ, ನಿಜ ಮಿಸ್ ಮಾಡೋದಿಲ್ಲ. ಯಾವ ಫಂಕ್ಷನ್ಗೂ ಮಿಸ್ ಮಾಡಿಲ್ಲ ನಾವು.
ಮಾಡಿಲ್ಲ ಅದು.
ಭಾನುವಾರ ಅದಕ್ಕೆ ಭಾನುವಾರ
ಆಯ್ ಮಾಡು ಚಿನ್ನ.
ಮಾಡು ಆಯ್ ಮಾಡು ಬನ್ನಿ.
ಇಟ್ಕೊಂಡಿರೋದು, ಎಲ್ಲರಿಗೂ ರಜೆ ಇರುತ್ತೆ ಅಂತ
ಭೂಮಿ ಅಮ್ಮ,
ಹೇಳಿ.
ಒಸಿ ಮಾತಾಡೋದಿಲ್ಲ ಭೂಮಿ.
ಎಡೆಗೆ ಮತ್ತು ಅಪ್ಪುಗೆ ಗೊಂಬೆಗೆ ಬಟ್ಟೆ ತೊಗೊಂಬ ಅಂತ ನಮ್ಮ ಡ್ಯಾಡಿ ಕಾಲ್ ಮಾಡಿದರು. ಇಲ್ಲ, ನಾನೇ ಬರ್ತೀನಿ ಅಂದರು. ಸೊ ನಂಗಿದ್ರು ಕೆ ಆರ್ ನಗರದಲ್ಲಿ ಇದ್ದೀನಲ್ಲ, ತೊಗೊಂಡು ಹೋಗೋಣ ಅಂದ್ಬಿಟ್ಟು ಹಾಂ ತೊಗೋತಾ ಇದ್ದೀನಿ. ಅಲ್ಲಿಂದ ವಾಟರ್ ಬಾಟಲ್ ವಿಚಾರಿಸೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಬಿಸ್ಲೆರಿ ಇರಲಿಲ್ಲ, ತರಿಸ್ಕೊಡ್ತೀವಿ ಅಂದರು. ಮೈಸೂರಿಂದ ತರಿಸ್ಕೊಡ್ತೀವಿ ಅಂದರು. ನಾವು ಅಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ಬಿಟ್ವಿ. ಎಸ್ ಗೈಸ್, ಇನ್ವಿಟೇಷನ್ ಎಲ್ಲ ಕೊಟ್ಟಾಯಿತು. ಆದಷ್ಟು ಟ್ರೈ ಮಾಡ್ತೀವಿ ಕವರ್ ಮಾಡೋಕ್ಕೆ. And twelve thirty already. So ಮತ್ತು ಬಟ್ಟೆ ಥರ ಕೇಳಿದರು ಎಡೆಗೆ, ಗೊಂಬೆಗೊಂದು ಜೊತೆ, ಅಪ್ಪಗೊಂದು ಜೊತೆ, ಎಡೆಗೊಂದು ಜೊತೆ ತೊಗೊಂಡು, ನನಗೂ ಒಂದು ಯಾವುದೋ ಇಷ್ಟ ಆಯಿತು ಪ್ರಮೋದ್ ಅವ್ರಿಗೆ, ನೀನೊಂದು ಕೊಡಿಸು ಗೊಂಬೆಗೆ ಅಂದ್ಬಿಟ್ಟು ಇನ್ನೊಂದು ತಗೊಂಡೆ. ಚೆನ್ನಾಗಿದೆ, ತೋರಿಸ್ತೀನಿ ಮನೆಗೆ ಹೋಗಿ. ಗೊಂಬೆ ಇಲ್ಲಿ ವೀಡಿಯೋ ಮಾಡ್ತಾ ಇದೆ ಅಮ್ಮ, ಅಮ್ಮ ವೀಡಿಯೋ ಮಾಡ್ತಾ ಇದೆ ನೋಡು. Hey hi hi hi. ನಾನು ಊರಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮೈಸೂರು ಬಂದು ವಿಡಿಯೋ ಆ್ಯಡ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿ ಹಂಗೆ ಎಲ್ಲ ಹಾಕಿ. ಇದು ಬಂದು ಆರುನೂರ ಐವತ್ತ್ಮೂರು ರೂಪಾಯಿದು, ಡಿಸ್ಕೌಂಟ್ ಹೋಗಿ ಐನೂರ ಎಂಬತ್ತು ರೂಪಾಯಿ. ಓಪನ್ ಮಾಡಮ್ಮ. ನೋಡಿ ಚೆನ್ನಾಗಿದೆ ಅಲ್ಲ? ನನಗೆ ಕಡಿಮೆ ಅನ್ನಿಸ್ತು ಅಲ್ವಾ ರೀ?
ಹ್ಞೂ
ವರ್ತು.
ಶಾರ್ಟ್ಸ್.
ಒಂದೊಂದು ಓಪನ್ ಮಾಡಿ.
ಇದು ಚೆನ್ನಾಗಿದೆ.
ಇದೊಂದು, ಇದು ಬಂದು ನಾನ್ನೂರ ಎಂಬತ್ತೈದು ಹಾಕಿದ್ದಾರೆ, ಬಟ್ ನಾನ್ನೂರ ನಲ್ವತ್ತೈದು ಡಿಸ್ಕೌಂಟ್ ಹೋಗಿ. ಇದೊಂದು ಬೇಕೇ ಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡೆ ನಾನು.
ನಾವು ಅಷ್ಟು ಗೊಂಬೆಗೆ ಬಟ್ಟೆಗಳೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ ಅಲ್ವರಿ, ಅಷ್ಟೊಂದು ತೊಗೊಳಲ್ಲ. ಯಾಕಂದರೆ ಇವಾಗ ತಂದಿದ್ದೊಳಗೆ ಎರಡು ತಿಂಗಳಿಗೆ ಆಗಲ್ಲ. ಚೆನ್ನಾಗಿದಲ್ಲ ಇದು?
ನನ್ನ ಪ್ರಕಾರ ಇದು ಮೇಲ್ಗಡೆ ಹೋಗುತ್ತೆ ಅವಳಿಗೆ.
ನಾಳೆ ಹಾಕೋಣ, ನಾಳೆ ಅವಳಿಗೆ ಕಂಫರ್ಟಬಲ್ ಇರಲ್ಲ, ನಾಳೆ ಇದು ಹಾಕೋಣ. ಇಲ್ಲಿ ನಾವು ಬರೋಷ್ಟರಲ್ಲಿ ಆಲ್ರೆಡಿ ಅಡುಗೆ ಮಾಡ್ತಾಯಿದ್ರು. ಗೊಂಬೆ ಡ್ರೆಸ್ ನೋಡಿದ್ರಲ್ಲ, ಒಂದು ಬಂದು ಪಿಂಕ್ ಕಲರ್ದು ನಾನೇ ತೊಗೊಂಡಿದ್ದು, ಯೆಲ್ಲೋ ಮತ್ತು ವೈಟ್ ಬಂದು ನಮ್ಮ ಡ್ಯಾಡಿ ಕೊಟ್ಟಿದ್ರಲ್ಲ ಆ ಅಮೌಂಟಲ್ಲಿ ನಾನು ತೊಗೊಂಡಿದ್ದು. ಅಪ್ಪಗೂ ಅಷ್ಟೇ, ಅಪ್ಪು ಹಾಕ್ತಾನಲ್ಲ ಅದು ಸೂಟ್ ಕೂಡ ಅವರೇ ತೊಗೊಟ್ಟಿದ್ದು. ಪ್ರತಿ ವರ್ಷ ಹಬ್ಬದಲ್ಲೂ ಕೊಡಿಸೇ ಕೊಡ್ತಾರೆ. ಇವಾಗೆಲ್ಲ ನಾನ್ ವೆಜ್ಗೆಲ್ಲ ರೆಡಿ ಮಾಡ್ಕೊಂಡು ಏನೇನೋ ಮಾತಾಡ್ತಾಯಿದ್ರು. ಅಯ್ಯೋ ಏನೇನೋ ಮಾತಾಡ್ತಾಯಿದ್ದೀವಿ, ವೀಡಿಯೋ ಹಾಕ್ಬಿಟ್ಟಿಯಾ ಅಂತಿದ್ರು ನಮ್ಮ ಮಮ್ಮಿ ಮತ್ತು ದೊಡ್ಡಮ್ಮ. ಇಲ್ಲ ಇಲ್ಲ ನಾನು ಅದೆಲ್ಲ ವೀಡಿಯೋ ಹಾಕಲ್ಲ, ವಾಯ್ಸ್ ಓವರ್ ಕೊಡ್ತೀನಿ ಅಂದ್ಕೊಂಡು ಹೇಳ್ತಾ ಇದ್ದೆ ನಾನು. ದೊಡ್ಡಮ್ಮ ಆ್ಯಕ್ಚುಲಿ ಮಟನ್ ಸಾಂಬಾರಂದು ಸಕ್ಕತ್ತಾಗಿ ಮಾಡ್ತಾರೆ. ನಮ್ಮ ಮಮ್ಮಿ ಮಟನ್ ಅಷ್ಟು ಮಾಡೋಕ್ಕೆ ಬರಲ್ಲ. ಚಿಕನ್ನು ವೆರೈಟಿ ನೀವು ಎಷ್ಟೇ ಕೇಳಿ, ಸಾಂಬಾರಾಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಕಬಾಬ್ ಎಲ್ಲ ಸಕ್ಕತ್ತಾಗಿ ಮಾಡ್ತಾರೆ. ಬಟ್ ಮಟನ್ ಸಾರಿಗಂತೂ ನಮ್ಮ ದೊಡ್ಡಮ್ಮ ಸಕ್ಕತ್ತಾಗಿ ಮಾಡ್ತಾರೆ ನಮ್ಮ ಮಮ್ಮಿಗಿಂತ. ಚಿಕನ್ ದೊಡ್ಡಮ್ಮಗೆ ಮಾಡೋಕ್ಕೆ ಬರಲ್ಲ, ಮಟನ್ ನಮ್ಮ ಮಮ್ಮಿಗೆ ಮಾಡೋಕ್ಕೆ ಬರಲ್ಲ. ಸೊ ಎಡೆನ ನಾನು ಹೋದ ವರ್ಷದಿಂದ ನಾನೇ ಇಡ್ತಾ ಇರೋದ್ರಿಂದ ಹೋದ ವರ್ಷ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ದೆ. ಬಟ್ ಈ ವರ್ಷ ನಾನು ಅಡುಗೆ ಮಾಡಿಲ್ಲ, ಬರೀ ಎಡೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಇಡೋಣ, ಹೋದ ಸಲ ಹೆಂಗೆಂಗೋ ಇಟ್ಬಿಟ್ಟಿದ್ದೆ, ಈ ಸಲ ನೀಟಾಗಿ ಇಡಬೇಕು ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಎಡೆ ನೋಡಿದ್ರೆ ಓಡಿ ಬಂದು ನಮ್ಮನೆ ಬಿಟ್ಟು ಹೋಗಬಾರ್ದು ನಮ್ಮಣ್ಣ, ಹಂಗೆ ಇಡಬೇಕು. ಸೊ ನಮ್ಮನೆ ಎಡೆ ಅದೇ ರೀತಿ ಇರುತ್ತೆ. ನಮ್ಮನೇಲಿ ಯಾರೇ ಇಟ್ಟರು ಅಷ್ಟೇ, ನಮ್ಮ ಮಾವನ ಮನೆ ಆಗಿರ್ಬೋದು, ನಮ್ಮ ದೊಡ್ಡಮ್ಮನ ಮನೆ ಆಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು, ತುಂಬ ಚೆನ್ನಾಗಿ ಇಡ್ತೀವಿ ಎಡೆನ. ಎಡೆ ವಿಷಯದಲ್ಲಿ ಮಾತೇ ಇಲ್ಲ, ಈ ರೀತಿ ಎಡೆ ಇಟ್ಟೆ. ಸೊ ನಾನಿದು ವಿಡಿಯೋ ಮಾಡ್ಕೊಂಡಾದ್ಮೇಲೆ ಒಂದೊಂದು ಒಂದೊಂದು ನೆನಪಾಗ್ತಾಯಿತ್ತು, ಅಯ್ಯೋ ಮೊಸರು ಸಕ್ಕರೆ ಇಟ್ಟಿಲ್ಲ, ನಮ್ಮ ಅಣ್ಣಂಗೆ ಹಾಲು ಇಟ್ಟಿಲ್ಲ ಅಂದ್ಕೊಂಡು ಎಲ್ಲ ಕಂಪ್ಲೀಟಾಗಿ ಅದನ್ನೆಲ್ಲ ಇಟ್ಟು ಆಮೇಲೆ ಪೂಜೆನ ಶುರು ಮಾಡ್ತಾಯಿದ್ದೀವಿ. ನೀನೇ ಫಸ್ಟ್ ಪೂಜೆ ಮಾಡು ಅಂದರು. ಆ್ಯಂಡ್ ಏನಕ್ಕೆ royal blue with sky blue ಕಾಂಬಿನೇಷನ್ನ ಅಥವಾ ರಾಯಲ್ ಬ್ಲೂ ಕಲರ್ನ ಜನ ಇಷ್ಟಪಡ್ತಾರೆ ಅಂತ ನಿಜವಾಗ್ಲೂ ನನಗೆ ಇವತ್ತು ಗೊತ್ತಾಯಿತು ಅಂತಲೇ ಹೇಳ್ಬೋದು. ಆ royal blue sky blue combination ಮೈ ಮೇಲೆ ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ, ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಕಾಣ್ತಾ ಇತ್ತು. ಅದಕ್ಕೆ ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಇದಕ್ಕೋಸ್ಕರ ಜನ ಎಲ್ಲರೂ ರಾಯಲ್ ಬ್ಲೂ ಸ್ಕೈ ಬ್ಲೂ ಕಾಂಬಿನೇಷನ್ನ ತುಂಬ ಇಷ್ಟಪಟ್ಟು ತೊಗೋತಾರೆ ಅಂತ ಹೇಳಿ.
ಪೂಜೆ ಮಾಡಿ ನಾವು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ಇದೆಲ್ಲ ಆಗಿ ಗೈಸ್ ಒಂದು ಫಿಫ್ಟೀನ್ ಡೇಸೇ ಆಯಿತು. ಬಟ್ ಇನ್ನೂ ನಾನು ವೀಡಿಯೋನೇ ಹಾಕಿಲ್ಲ, because video load ಇದೆ, ಬಟ್ ವೀಡಿಯೋ ಹಾಕೋಕ್ಕಾಗ್ತಿಲ್ಲ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ, ಆ ರೀತಿ ಆಗಿಬಿಟ್ಟಿದೆ ನೋಡಿ. ನಾನು ಇದನ್ನು ಹದಿನೈದು ದಿನಕ್ಕೆ ವೀಡಿಯೋ ಬಿಟ್ಟಿದ್ದೀನಿ. ಆ್ಯಂಡ್ ನನ್ನ ಫ್ರೆಂಡ್ ಮನೆಗೆಲ್ಲ ಕೊಟ್ಟೆ, ಎಲ್ಲರೂ ಬರ್ತೀನಿ ಅಂದರು. ಆ ಇನ್ವಿಟೇಷನ್ ಕಾರ್ಡನ್ನ ಅಲ್ಲೇನು ವಾಯ್ಸ್ ಓವರ್ ಕೊಟ್ಟಿಲ್ಲ, because ಹಾಗೆ ಹಾಕಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಆರಾಮಾಗಿ ನ್ಯಾಚುರಲಾಗಿ ಮಾತಾಡ್ತಾರೆ, ಯಾರೂ ಶೈ ಇಲ್ಲ, ಅದಕ್ಕೋಸ್ಕರ ನಾನು ಹಂಗೆ ವೀಡಿಯೋ ಮಾಡಿ ಹಾಕ್ತೆ. ಆ್ಯಂಡ್ ಸಿಹಿ ಪುಟ್ಟನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು, ಅಂದರೆ ನೀತು ಅವ್ರ ಪಾಪುನ. ಕ್ಯೂಟ್ ಅನಿಸ್ತು, ಬಟ್ ಅವಳಿಗೆ ಹೇರಿಲ್ಲ, ಗೊಂಬೆಗಟ್ಲಿ ಸ್ವಲ್ಪ ಸ್ವಲ್ಪನಾದ್ರೂ ಹೇರಿತ್ತು, ಅವಳು ಕಂಪ್ಲೀಟ್ ಹೇರಿರಲಿಲ್ಲ. ಅದಕ್ಕೆ ನಾನಂದೆ ಮುಂದಕ್ಕೆ ಇವಳಿಗೆ ಎಷ್ಟು ಸಕ್ಕತ್ತಾಗಿ ಬರುತ್ತೆ ಹೇರು ನೋಡು, ಇವಾಗ ಯಾವ ಮಕ್ಳಿಗೆ ಹೇರಿರಲ್ಲ, ಮುಂದಕ್ಕೆ ಸಕ್ಕತ್ತಾಗಿ ಬರುತ್ತೆ, ಹುಟ್ದಾಗಲೇ ಹೇರ್ ಚೆನ್ನಾಗಿ ಬಂದುಬಿಟ್ರೆ ಆಮೇಲೆ ಬಾಂಡ್ಲಿನೇ ಅಂತ ಹೇಳಿದೆ ನಾನು. ಹೌದಾ ಅಕ್ಕ ಅಂತಿದ್ಲು ಅವಳು. ಸೊ ನಮ್ಮನೇಲೂ ನಂದೆಲ್ಲ ನಮ್ಮ ಅಣ್ಣಂದೆಲ್ಲ ಹೇರು ಹೆಂಗಿತ್ತು ಅಂದರೆ ಹೇರೇ ಇರಲಿಲ್ಲ. ನಮ್ಮ ಫೋಟೋಸು ಚಿಕ್ಕ ಮಗುನಲ್ಲಿ ನೋಡ್ದೆಲ್ಲ ಹೇರೇ ಇರಲಿಲ್ಲ ನಮ್ಮದು. ಬಟ್ ಇವಾಗ ಏನು ಕುಂಡಿಯಿಂದ ಕೆಳವರೆಗೂ ಐತೆ ನಮ್ಮದು. ಸೊ ಎಲ್ಲರದು ಪೂಜೆ ಆಯಿತು. ಅಪ್ಪು ನಂದು ದೊಡ್ಡಮ್ಮಂದು ಮಮ್ಮಿದು ಎಲ್ಲ ನಮ್ಮ ಮಾಮ ಅವರೆಲ್ಲ ಲೇಟಾಗಿ ಬಂದರು. ಬಟ್ ಉಮಿ ಮಾಮ ಬಂದಿರಲಿಲ್ಲ. ನಮ್ಮ ಸೋನುಗೇನೋ ಸ್ವಲ್ಪ ಹುಷಾರಿರಲಿಲ್ಲ ಅಂದ್ಬಿಟ್ಟು ಅವ್ರು ಬಂದಿರಲಿಲ್ಲ. ಹಾಗೂ ಮಾಮ ಫೋನ್ ಮಾಡಿಬಿಟ್ಟು ನೀನು ಬಂದಿರೋದೇ ಗೊತ್ತಿಲ್ಲ ನನಗೆ, ಫೋನ್ ಮಾಡೇ ಇಲ್ಲದಲ್ವಾ ಅಂದ್ಕೊಂಡು ಹೇಳ್ತಾಯಿದ್ರು. ನಾನು ಹೊರಟ್ಬಿಟ್ಟೆ, ಆವತ್ತಿನ ದಿನವೇ ಹೊರಟ್ಬಿಟ್ಟೆ. Because ಗೊಂಬೆ ಇರಲ್ಲ, ಅವಳು ಎಲ್ಲೇ ಹೋದರೂ ಇರಲ್ಲ, ಅವಳಷ್ಟು ಅಡ್ಜಸ್ಟ್ ಆಗಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಇದೇ ನಮ್ಮ ಮನೆ ದೇವರು ಕಾಲಭೈರವೇಶ್ವರ. ಆ್ಯಂಡ್ ಇಲ್ಲಿ ಟೆಂಪಲ್ ಎಲ್ಲ ನನ್ನೇ ನೋಡ್ತಾ ಇದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ, ನನ್ನೇ ದೂರ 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 ನೋಡ್ತಾಯಿದ್ರು. ಪ್ರಮೋದ್ ಅವರು ಮನೆಗೆ ಬಂದ ತಕ್ಷಣ ನನಗೆ ಇಳಿ ತೆಗೆದ್ರು, ಹಂಗೆ ನೋಡ್ತಾವ್ರಲ್ಲ ನಿಮ್ಮ ಮೂರು ಜನ ಏನಕ್ಕೆ ಅಂತ ಅಂದ್ಬಿಟ್ಟು. ಗೈಸ್ ಎಷ್ಟು ಜನ ನಮ್ಮ ತೋಟ ಮಿಸ್ ಮಾಡ್ಕೋತಾ ಇದ್ರಿ ನೋಡ್ಕೊಂಬಿಡಿ. ಫುಲ್ ದೊಡ್ಡ ದೊಡ್ಡದಾಗ್ಬಿಟ್ಟಿದೆ ಇವಾಗ ಅಲ್ವಾ ರೀ?
ಹ್ಞೂ
ದೊಡ್ಡ ದೊಡ್ಡದಾಗಿಲ್ವಾ ರೀ?
ಹೌದು,
ಇಲ್ಲಿ ನುಗ್ಗೆಕಾಯಿ ಸೊಪ್ಪು, ಹ್ಞೂ ಆಮೇಲೆ ವೀಳ್ಯದೆಲೆ ತೋರಿಸ್ತೀನಿ ಬನ್ನಿ.
ಅಡಿಕೆ ಮರ ಎಲ್ಲ ಫುಲ್ ದೊಡ್ಡದಾಗ್ಬಿಟ್ಟಿತ್ತು.
ಇಲ್ಲಿ ಇಲ್ಲಿ ಪಪಾಯ, ಇಲ್ಲೇ ಕಾಲುವೆ ರೀ ಬಾರಿ. ನಾನು ಪ್ರಮೋದ್ ಅವರೇ ಫಸ್ಟು ಊಟ ಕೂತ್ಕೊಂಡ್ಬಿಟ್ವಿ. ನಮಗೆ ಏನಂದರೆ ಎಡೆಗೆ ಸಪ್ರೇಟ್ ಅಡುಗೆ ಮಾಡಿರ್ತಾರೆ, ಮತ್ತು ಇನ್ನೊಂದು ಜನಕ್ಕೆ ಬೇರೆ ಅಡುಗೆ ಮಾಡಿರ್ತಾರೆ. ನಮ್ಗೆ ಯಾವ್ದು ಎಡೆದು ಮಾಡಿದರು ನಮ್ಮಮ್ಮಿ ಅದನ್ನು ನನಗೆ ಹಾಕ್ಕೊಟ್ರು. ಎಲ್ಲ ಡಿಶ್ ಕೂಡ ತುಂಬ ಚೆನ್ನಾಗಿತ್ತು. ಹೊಟ್ಟೆ ಬಿರಿಯ ತಿನ್ಕೊಂಡು ಇನ್ನೊಂದು ರೌಂಡ್ ಊಟ ಮಾಡ್ಕೊಂಡು ಆಮೇಲೆ ಊರಿಗೆ ಹೊರಡ್ತೀನಿ ನಾನು. ಎಂಥ ಮಳ್ಳ ಅಂದರೆ ಜಗ್ಮಳ್ಳ ಇವನು ಆ ಕಡೆಯಿಂದ ಬರುವಾಗ ಹೆಂಗಲ್ತಾ, ನನ್ನ ಕಳಿಸ್ಬೇಡಿ ದಮ್ಮಯ್ಯ ದಪ್ಪಯ್ಯ ಅಂದ. ಈಗ ನಮ್ಮ ಮನೆಗೆ ಬರಲ್ಲ ಅಂತವನೆ. ಎಂಥ ಜಗ್ಮಳ್ಳ ನೋಡ್ರಿ. ನಮ್ಮ ಅಪ್ಪು ಆ ಕಡೆಯಿಂದ ಬರುವಾಗ ಅವಳು ಕಮೆಂಟ್ ಮಾಡಿದ್ಲು, ಮಗು ಅಷ್ಟೊಂದು ಅಳ್ತಾ ಇದೆ, ನೀನು ಕಳಿಸ್ತಾ ಇದೆಯಲ್ಲ ಅಂತ. ಇವಾಗ ಗೊತ್ತಾಗಿರುತ್ತೆ ಅನಿಸುತ್ತೆ ಅವಳಿಗೆ. ಆ ಕಮೆಂಟ್ ನಾನು ಡಿಲೀಟ್ ಮಾಡಿ ಬಿಸಾಕ್ದೆ. Because ಅವನು ಹೋಗೋವರೆಗೂ ಅವನು ಕೋಪ ಇರುತ್ತೆ, ದ್ವೇಷ ಇರುತ್ತೆ, ಬಂದಿಲ್ಲ ಇಷ್ಟು ದಿನ ಅಂದ್ಬಿಟ್ಟು ಅವ್ನು ಅಳ್ತಾ ಇದ್ದ. ಬಟ್ ಆ ಕಡೆಯಿಂದ ಬರುವಾಗ ನಮ್ಮ ಮನೆಗೆ ಬರಲ್ಲ ಅಂತ ಅಳ್ತಾ ಇದ್ದ. ಆ್ಯಂಡ್ ಇನ್ನೊಬ್ಬರು ಮಗುಗೆ ಪ್ರೀತಿ ಚೆನ್ನಾಗಿ ಸಿಗ್ತಾ ಇಲ್ಲ ಅದು ಇದು ಅಂದ್ಕೊಂಡು ನೀವೇ ಹುಟ್ಟಿಸ್ಕೊಂಡು ಕಮೆಂಟ್ ಮಾಡಿಬಿಡ್ತೀರಾ. ಫಸ್ಟು ನಿಮ್ಮ ಮನೇಲಿ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ಮಕ್ಕಳನ್ನ ನಾವು ಈಕ್ವಲ್ ಆಗೇ ನೋಡ್ತಾ ಇದ್ವಿ. ಇವಳಿಗೇನೇ ಕೊಡಿಸಿದ್ರು ಅವನಿಗೂ ಸಿಗುತ್ತೆ, ಅವ್ನಿಗೇನೇ ಕೊಡಿಸಿದ್ರು ಇವಳಿಗೂ ಸಿಗುತ್ತೆ. ಸುಮ್ಮನೆ ಇಲ್ಲದೆ ಇರೋದೆಲ್ಲ ಪೇರೆಂಟ್ಸ್ ಮೇಲೇ ಓ ಹಂಗೆ ಮಾಡ್ತಾಯಿದ್ದೀವಿ ಅನ್ನೋ ಥರ ಕಮೆಂಟ್ನ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದನ್ನು ನೀವು ನೋಡ್ಕೊಳ್ಳಿ. ಆ್ಯಂಡ್ ಇವಾಗ ನನಗೆ ಏನಕ್ಕೆ ಕುಂಕುಮ ಕೊಡ್ತಾ ಇದ್ದಾರೆ ಅಂದರೆ, ಗೌರಿ ಹಬ್ಬದ್ದು ಬಾಗಣ ಕೊಟ್ಟಿರಲಿಲ್ಲ, ಆ ಬಾಗಣ ಇವತ್ತು ನನಗೆ ಸಿಗ್ತಾ ಇದೆ. ತ್ರೀ ತೌಸಂಡ್ ರುಪೀಸು ಅಮೌಂಟು ಮತ್ತು ಬಾಗಣ ಕೊಟ್ಟರು, ಅವತ್ತಿಂದ ಎತ್ತಿಟ್ಟಿದ್ರು ಅಂತ ಹೇಳಿದ್ರು ನಮ್ಮ ಮಮ್ಮಿ. ಅದನ್ನು ಕೊಟ್ಟರು ಗೊಂಬೆ, ಅದನ್ನು ಇಟ್ಕೊಂಡು ಎತ್ಕೋತಾ ಇದ್ಲು. ಅದಕ್ಕೆ ತಲೆಗೆ ಮುಡಿಸ್ತಾ ಇದ್ದಾರೆ ಹೂನ. ಅವಳು ಹಿಡ್ದಿದ್ದೇನೆ ಕುಂಕುಮ, ಕುಂಕುಮ ಎಳಿಲಿಲ್ಲ, ಅರಿಶಿನ ಎಳ್ದೇ ಬಿಟ್ಲು ಅವಳು. ಅಪ್ಪು ಯಾವಾಗಲೂ ಬಾಗಣಕ್ಕೆ ಇಟ್ಟಿದ್ದ ದುಡ್ಡನ್ನ ಪಟ್ ಅಂತ ಆರಿಸ್ಕೊಂಡು ಹೊಟ್ಟೋಗ್ಬಿಡ್ತಾನೆ ಗೈಸ್. ಈ ಸಲನೂ ಹಂಗೆ ಆರಿಸ್ಕೊಂಡು ಹೊಟ್ಟೋಗ್ಬಿಟ್ಟ, ಜಗಳ ಆಡ್ತಾ ಇದ್ದೆ ನಾನು ಅವನ ಜೊತೆ. ಎಂಥ ನಾಟಕಾರ ಗೊತ್ತಾಗ ಬಿಟ್ಬಿಟ್ಟ. ಈಗ ಮಾಡ್ತಿದ್ದಲ್ಲ ಮಾಡೋದು ಹೆಂಗೆ?
ನಾಚಿಕೆ ಆಯ್ತದ
ಆಯ್ತು,
ತುತ್ತೂರಿ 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 ತುತ್ತೂರಿ
ಕೊಟ್ಟ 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 ಈಸ್ಕೊಂಡೆ
ಬಾಯ್ ಜೋಪಾನ.
ಆಲೆ ಬೆಟ್ಟ ಹೋಯ್ತದೆ.
ಅಪ್ಪಂಗ್ ಬಾಯ್ ಮಾಡವ. ವಾ ಬಾ ಅಂತದೆ ಅಲ್ಲಿ ಹೆಂಗ್ ಕರಿತಾ ಅಲ್ಲಿ ಇಲ್ಲಿ ಕರಿ ಅಪ್ಪನ ಬಾ ಬಾ.
ಬಾ ಅಂತಲೇ.
ಅಪ್ಪ ಬಂದ್ಮೇಲೆ ಬಂದ್ಮೇಲೆ ಬರ್ತಿದಕ್ಕ.
ಅದ್ ಮಾತ್ರ ಐತಿಲ್ಲ, ಬಾ ಅಂತ ಕರಿತದೆ.
ಅವಳೊಂದ್ ಬೆಟ್ಟ ಹಾಕಳ್ರಿ, ನೀನೊಂದ್ ಬೆಟ್ಟ ಹಾಕಳ್ರಿ.
ಎಸ್ ಗೈಸ್, ಮನೆಗೆ ಹೊರಡ್ತಾ ಇದೀವಿ ನಾವು. Because ಗೊಂಬೆ ಇರ್ತಾ ಇಲ್ಲ, ಸಿಕ್ಕಾಪಟ್ಟೆ ಇದು ಮಾಡ್ತಾ ಇದ್ದಾಳೆ, ಇಸು ಮುಸು ಮಾಡ್ತಾ ಇದ್ದಾಳೆ. ಅದಕ್ಕೆ ಚಾನ್ಸ್ ತೊಗೊಳ್ಳೋದು ಬೇಡ. ಮತ್ತು ಇನ್ನೊಂದು ನನ್ನ ನಮಗೆ ನಿದ್ದೆನೂ ಆಗಿಲ್ಲ ಕರೆಕ್ಟಾಗಿ. ನಾಳೆ ಅಪ್ಪುಗೆ ಫ್ಯಾನ್ಸಿ ಡ್ರೆಸ್ ಇದೆ, ಅವ್ನು ಹೀರೆಕಾಯಿ ಡ್ರೆಸ್ ಹಾಕ್ಕೊಂಡು ಹೋಗಬೇಕು. ಟೈಮ್ ಆಗುತ್ತೆ ನಮಗೆ, ಬೆಳಗ್ಗೆ ಎದ್ದು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿಂದನೇ ಟಿಫನ್ ರೆಡಿ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ಕಲಿಸ್ಕೊಟ್ಟಿದ್ದಾರೆ ನಮ್ಮ ಮಮ್ಮಿ. ಹೋಗಿ ಮಾರ್ನಿಂಗ್ ಚಟ್ನಿ ಮಾಡ್ಕೊಳ್ಳೋದು ಅಷ್ಟೇ. ನಾನಂತ ಎದ್ದೇಳಲ್ಲ, ಪ್ರಮೋದ್ ಅವ್ರು ಹೆಲ್ಪ್ ಮಾಡ್ತೀರಾ ಅಲ್ವ ರೀ?
ಹ್ಞೂ ನೀನು ಸ್ಕೂಲಿಗೆ ಬರಲೇ ಬರಲೇಬೇಕಲ್ಲ ಇಬ್ರು.
ಮಾಡ್ತೀರಾ? ಅಯ್ಯೋ, ಎಸ್, ನಾನು ಹೋಗ್ಬೇಕಂತೆ ಸ್ಕೂಲ್ಗೆ. ಅದೇ ಚಟ್ನಿ ಮಾಡ್ಬಿಟ್ಟು ಚಪಾತಿ ತಿನ್ಕೋತೀವಿ. ನಾನ್ ವೆಜ್ ಕೊಟ್ಟಿದ್ದಾರೆ ಕಂಪ್ಲೀಟ್ ಎಲ್ಲ. ಅದು ನಾವು ಮಂಡೇ ತಿನ್ನಲ್ಲಲ್ಲ ನಾನ್ ವೆಜ್ಜು, ಅದಕ್ಕೆ ಅದನ್ನು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಟ್ಯೂಸ್ಡೇ ತಿಂತೀವಿ. ನನ್ನ ಕಿವಿ ಅಂತೂ ಸಿಕ್ಕಾಪಟ್ಟೆ ನೋವು ಬಂದು ಗೈಸ್. ನಾನು ಏನಕ್ಕಾದರೂ ಹದಿನೈದು ಗ್ರಾಮ್ ಗೋಲೆ ಮಾಡಿಸ್ಕೊಂಡ್ಬಿಟ್ಟೆ ಅನ್ನಿಸ್ಬಿಡ್ದ, ಅಷ್ಟೂ ನೋವ್ತಾಯಿತ್ತು ನನಗೆ. ಅದಕ್ಕೆ ಇನ್ನೊಂದು ಗೋಲ್ಡ್ ಇಯರಿಂಗ್ ಹಾಕ್ಕೊಂಬರ್ತಾ ಇದ್ದೀನಿ ನಮ್ಮ ಮಮ್ಮಿ ಹತ್ರ ಇಸ್ಕೊಂಡು. ನಾನು ಇಸ್ಕೊಳ್ಳಿಲ್ಲ, ನಮ್ಮ ಮಮ್ಮಿನೇ ಕೊಟ್ಟಿದ್ದು. ಹಾಕ್ಕೊಂಡು ಹೊರಟೆ. ಯಾವುದು ಗೋಲ್ಡ್ ಏನು ಬಿಚ್ಚಿಲ್ಲ, ಹಂಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನು ಅಬ್ಸರ್ವ್ ಮಾಡ್ತಾ ಇದ್ದೀರ ಅಂದರೆ, ನೈಟಿಲಿ ಬರ್ತಾ ಇದ್ದೀನಿ ನಾನು. ಆಲ್ರೆಡಿ ಒಂಬತ್ತುವರೆ ಗೈಸ್, ನಾವು ರೀಚ್ ಆಗೋಷ್ಟು ಲೆವೆನ್ ಓ ಕ್ಲಾಕು. ನಮ್ಮನ್ನ ಯಾರು ನೋಡ್ತಾರೆ? ನಾವೆಲ್ಲೂ ಇಳಿಯಲ್ಲ. ಸೊ ಅದಕ್ಕೆ ಹಿಂಗೆ ಹೋಗ್ತಿದ್ವಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.